ನಾವೇನು ಹೇಳೋದೇ ಬೇಕಾಗಿಲ್ಲ. ಒಂದು ಸೂಪರ್ ಸಸ್ಪೆನ್ಸ್ ಹಾರರ್ನ ಬ್ಲೆಂಡ್ ಮಾಡಿರುವಂಥ ಚಿತ್ರ. ಫಸ್ಟ್ ಟೈಮ್ ಮಾಡಿರೋದು, ಫಸ್ಟ್ ಟೈಮ್ ಈ ಲೆವೆಲಿಗೆ ಮಾಡಿದ್ದೀರ, ಪರವಾಗಿಲ್ಲ. Super, very good, very good. ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿದ್ದೀರಾ. ರೈಟರ್ ನೀವೆಲ್ಲ ಸೂಪರ್. ತುಂಬ ಒಂದು ಭಾಳ ಡಿಫ್ರೆಂಟಾಗಿ ಟ್ವಿಸ್ಟು ಟರ್ನು. ನಮಗೆ ನೋಡ್ತಾ ನೋಡ್ತಾ ಇದೇನು ದೆವ್ವದ ಕತೆನ, ನಿಜವಾಗ್ಲೂ ಯಾರೋ ಮರ್ಡರ್ ಇದ್ದಾರಾ, ಅದನ್ನ ಅಲ್ಲಲ್ಲಿ ಕ್ಲಿಯರ್ ಮಾಡಿಕೊಂಡು ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ವೆರಿ ಗುಡ್, ಒಳ್ಳೆ ಪ್ರಯತ್ನ. ನೀವು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದೀರಾ, ಸೂಪರ್. ನೀವು ಅಷ್ಟೇ ಒಂದ್ಸಲ ಕುತ್ಕೊಂಡ್ಬಿಡ್ತೀರ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಎರಡು ಕ್ಯಾರೆಕ್ಟ್ರು ಆ ಬ್ಲೆಂಡ್ ಮಾಡಿ ಇಲ್ಲಿ ಸಾಫ್ಟಾಗಿ ಕಾಣಿಸ್ತೀರಲ್ಲ, ಹರಿಬಾಲ್ ಕಾಣಿಸ್ತೀರ. ಗುಡ್. ರಾಜ್ ಬಿ ಶೆಟ್ಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲದಕ್ಕಿಂತ ನನ್ನ ಭಾಳ ಹಳೆಯ ಸ್ನೇಹಿತ ರವಿ ವರ್ಮ ಅವರು ಪ್ರೊಡಕ್ಷನ್ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಮೂಲಕ ಅವ್ರನ್ನ ಕೇಳ್ಕೊಂತ ಇದೇ ಥರ ಯಂಗ್ಸ್ಟರ್ಸ್ಗೆ ಈ ಥರದವ್ರಿಗೆಲ್ಲ ಚಾನ್ಸ್ ಕೊಟ್ಕೊಂಡು ಇನ್ನೊಂದೇ ಸಿನಿಮಾಗಳು ಮಾಡಿ. ಪ್ರೊಡಕ್ಷನ್ ವ್ಯಾಲ್ಯೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಮೇಲೆ ಪ್ರತಿಯೊಂದು ಆ ಹಳ್ಳಿ ಗಿಳ್ಳಿ ತೋರಿಸಿರೋ ರೀತಿ ಎಲ್ಲ ತುಂಬ ಚೆನ್ನಾಗಿದೆ. ಮೇಕಿಂಗ್ ವೈಸು ತುಂಬ ಚೆನ್ನಾಗಿದೆ. I wish you all the best ಎಲ್ರಿಗೂ. ಎಲ್ಲರೂ ಆಲ್ರೆಡಿ ಇಷ್ಟಪಟ್ಟು ಪಿಕ್ಚರ್ ನೋಡ್ತಾ ಇದ್ದಾರೆ ಅನ್ಸುತ್ತಲ್ವಾ? ಒಳ್ಳೆ ಇದಾಗತ್ತೆ ಬಿಡಿ ನಿಮಗೆ. I wish you all the best ಅಮ್ಮ, ಖಂಡಿತ ಅಮ್ಮ, ಒಳ್ಳೇದಾಗಲಿ.
Sir, Sir, ನಿಮ್ಮ ಕತೆ ಬರೀತಾ ಇರುವಾಗ ಕತೆಯ ಪಾತ್ರಗಳು ಹಂಗೆ ನೆನಪಾಗ್ತಾ ಇರ್ತವೆ, ನಿಮ್ಮ ಪಕ್ಕದಲ್ಲಿ ಏನಾದ್ರು ಬಂದು ಕೂತಿರೋದು.
Okay, thank you. ಅಂದರೆ
ನೀವು ಕತೆ ಬರೀತಾ ಇರ್ತೀರಲ್ಲ, ಈ ಕ್ಯಾರೆಕ್ಟರ್ ನೋಡಿದ್ರಲ್ಲ, ಒಂದು ಕೇಸ್ನ ಯೋಚನೆ ಮಾಡುವಾಗ ಕೇಸ್ ಸಂಬಂಧಪಟ್ಟವರೆಲ್ಲ ನೆನಪಾಗ್ತಾ ಇರ್ತಾರೆ.
ನನಗೂ ಆ ಥರ ಪ್ರಾಬ್ಲಮ್ ಇದೆ ಬಿಡಿ.
ನೀವು
ಇಲ್ಲ, ರೈಟರ್ಸ್ಗೆಲ್ಲ ಪ್ರಾಬ್ಲಮ್ ಇರ್ಬೋದೇನ್ರಿ? ಅದು ಟ್ವಿಸ್ಟ್, ಎಂಡ್ ಟ್ವಿಸ್ಟ್ ಭಾಳ ಚೆನ್ನಾಗಿದೆ. ರಾಜ್ ಬಿ ಶೆಟ್ಟರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ, ಆ ಮಗುನು ತುಂಬ ಚೆನ್ನಾಗಿ ಮಾಡಿದೆ. ಎಲ್ಲರ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿದೆ. Good attempt.
ನಮಸ್ಕಾರ ಎಲ್ರಿಗೂ. ಏನು ಹೇಳಿ, ರಕ್ಕಸಪುರದಲ್ಲಿ ಸಿನಿಮಾ ನೋಡಿದ್ವಿ. ನನಗೆ ಅಂದರೆ ಆ ಮೂವಿ ನೋಡಿದ ಕೂಡಲೇ ಅಂದರೆ ಇವಾಗ ಯಾಕೆ ಆ ವಾಯ್ಸ್ ಬರ್ತಿಲ್ಲ ಅಂದರೆ ಆ ಲೆವೆಲ್ಗೆ ಪ್ರತಿಯೊಬ್ಬರು ಆ್ಯಕ್ಟರ್ಸು, ರಾಜ್ ಬಿ ಶೆಟ್ಟಿ ಅವರು ಇರ್ಬೋದು, ಅನಿರುದ್ಧ್ ಇರ್ಬೋದು, ಪ್ರತಿಯೊಬ್ಬರೂ ಆ ರೀತಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂದರೆ ಪ್ರತಿಯೊಂದೂ ನೆಕ್ಸ್ಟ್ ಏನು, what next what ಅನ್ನೋದೇ ಇತ್ತು ತಲೆಯಲ್ಲಿ. ಯಾರು ಈ ಮರ್ಡರ್ಸ್ ಎಲ್ಲ ಮಾಡಿರ್ತಾರೆ, ಯಾಕೆ ಹಿಂಗೆ ಆಗ್ತಿದೆ, ಆ ಸ್ಕ್ರೀನ್ ಪ್ಲೇ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಪ್ರತಿಯೊಂದೂ ಸರ್. ಖಂಡಿತ ನೆಕ್ಸ್ಟ್ ಪಾರ್ಟ್ ಲೀಡ್ ಇದೆ. I think ಖಂಡಿತ ನನಗೊಂದು ಯಾವುದಾದ್ರು ಒಂದು ಸೀನ್ ಆದರೂ ಕೊಡಿ ಸರ್. ಯಾಕಂದರೆ ನಿಮ್ಮ ಡೈರೆಕ್ಷನಲ್ಲಿ ರವಿ ಸರ್ದು ಡೈರೆಕ್ಷನ್ ತುಂಬಾ ಇಷ್ಟ ಆಯಿತು. ಬಟ್ ರವಿ ಬಸ್ರೂರು ಅಂದರೆ ರವಿ ಸರು ತುಂಬಾ ಚೆನ್ನಾಗಿ, ರವಿ ವರ್ಮ ಸರ್ ತುಂಬಾ ಚೆನ್ನಾಗಿ ಒಳ್ಳೆ ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಬಟ್ ನೋಡಿ, ನಿಮ್ಮನ್ನೆಲ್ಲ ನೋಡ್ತಿದ್ರು ನನಗೆ ಹಂಗೆ ಅನಿಸ್ತಿದೆ, ಒಬ್ಬೊಬ್ಬರು ಪರ್ಫಾರ್ಮೆನ್ಸು ತಲೆಯಲ್ಲಿ ಓಡ್ತಿದೆ. ಅದು ತುಂಬಾ ಚೆನ್ನಾಗಿ ಒಬ್ಬ ಕಲಾವಿದನಾಗಿ ಈ ಥರ ಸಬ್ಜೆಕ್ಟ್ ಮಾಡಿಕೊಟ್ಟಾಗ ಒಬ್ಬ ಕಲಾವಿದನಿಗೆ ಅದಕ್ಕಿಂತ ದೊಡ್ಡದು ಇನ್ನೇನಿಲ್ಲ ಅನ್ಸುತ್ತೆ. ಯಾಕಂದರೆ ನಾನು ಪ್ರೊಡ್ಯೂಸರ್ ಅಲ್ಲ, ಲೈಕ್ ಟೆಕ್ನಿಕಲಿ ನಾವು ವರ್ಕ್ ಮಾಡಿದಾಗ ನನಗೆ ಅರ್ಥ ಆಗುತ್ತೆ ಅದು.
ಈ ಒಂದು ಹಾರ್ಡ್ ವರ್ಕ್ ಮಾಡಿರೋಂಥ ಹೋಲ್ ಟೀಮ್ಗೆ ಆಲ್ the best. But ಒಳ್ಳೇದಾಗಲೇಬೇಕು ಈ ಸಿನಿಮಾ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಬ್ಜೆಕ್ಟ್ ಈ ಥರದ್ದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು ಮತ್ತು ಪರ್ಫಾರ್ಮೆನ್ಸ್ ಇರ್ಬೋದು, ಹೋಲ್ ಪ್ರಾಜೆಕ್ಟು ಸೂಪರ್ ಆಗಿದೆ. ನಾವು ತುಂಬ ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟು ಪ್ರೀತಿ ಮಾಡಿದವರು ಕಳ್ಕೊಂಡವಾಗ ಅರ್ಥ ಆಗುತ್ತೆ, ಅದು ಮೆಮೊರೀಸ್ ಹೆಂಗಿರುತ್ತೆ ಅನ್ನೋದು ಸಿನಿಮಾಗೆ ಬಂದು ನೋಡಿದವಾಗ ಅರ್ಥ ಆಗುತ್ತೆ. ಬಟ್ ಇವರಿಗೆ ಎಷ್ಟು ಸಿನಿಮಾ ಪ್ರೀತಿ ಮಾಡಿದ್ದಾರೆ ಅನ್ನೋದು ಇವ್ರು ತೆರೆ ಮೇಲೆ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಖಂಡಿತವಾಗ್ಲೂ ನೀವೆಲ್ಲರೂ ಬನ್ನಿ, ಸಿನಿಮಾ ನೋಡಿ. All the best. Thank you, thank you so much.
ಏನು ಹೇಳೋದು, ಮೂವಿ ತುಂಬ ಚೆನ್ನಾಗಿದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದೊಂದು ಸೀನ್ ಕೂಡ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನಾನು ಮಂಜು ಕೇಳ್ತಾ ಇದ್ದೆ, ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅಂತ. ತುಂಬ ಕ್ಯೂರಿಯಾಸಿಟಿ ಉಳಿಸುತ್ತೆ. ಸೊ ಆಲ್ the best ರಕ್ಕಸಪುರದೊಳಗೆ. Thank you so much. Thank you.
Madam, Manju sir ಜೊತೆಗೆ ನೋಡಿದಂತ ಮೊದಲನೇ ಸಿನಿಮಾ ಯಾವುದು? ಈ ಸಿನಿಮಾ ಎಷ್ಟು ಥ್ರಿಲ್ ಕೊಡ್ತು ಹಸ್ಬೆಂಡ್ ಜೊತೆ ಥಿಯೇಟರ್ ಕೂತ್ಕೊಂಡು ನೋಡಿದಾಗ?
ನಾನು ಅವ್ರಿಗೆ ಅದೇ ಹೇಳ್ತಾ ಇದ್ದೆ, ನಾನು ಇವ್ರ ಜೊತೆ ಬಂದು ಫಸ್ಟ್ ಮೂವಿ ನೋಡಿದ್ದೆ ಇದೆ. ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ, ತುಂಬ ಖುಷಿ ಆಗ್ತಿದೆ.
ಸರ್, ನಿಮ್ ಗೆಳೆಯನ ಆಕ್ಟಿಂಗ್ ಬಗ್ಗೆ ಫಸ್ಟ್ ಹಾಫ್ ಅಲ್ಲೇ ಮಾತಾಡ್ತಿದ್ರಿ, ಏನ್ ಹೇಳ್ತೀರಾ ಅನಿರುದ್ಧ್ ಅವರ ಆಕ್ಟಿಂಗ್?
ಅನಿರುದ್ಧ ನಾವೆಲ್ಲ ಮ್ಯಾಕ್ಸ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ವಿ. ಆವಾಗ್ಲಿಂದನೂ ನಮಗೆ ಅವ್ನು ಹೇಳ್ತಿದ್ದ, ರವಿ ವರ್ಮ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ, ರವಿ ಸಾರಂಗತ್ ಅವರು ಒಂದು ಡೈರೆಕ್ಷನ್ ಮಾಡಿದ್ದಾರೆ, ರಕ್ಕಸಪುರದಲ್ಲಿ ಆ ಒಂದು ಸಿನಿಮಾ ನಡೀತಿದ್ದಾನ, ಚೆನ್ನಾಗಿ ಆಗ್ತಿದ್ದಾನ, ಸೂಪರ್ ಆಗಿದೆ ನನ್ನ ಕ್ಯಾರೆಕ್ಟ್ರು ಅಂತ ಹೇಳ್ತಿದ್ದ. Because ಇವಾಗ ಏಕ್ದಮ್ ಅಲ್ಲಿ ಥಿಯೇಟ್ರಿಂದ ಆಚೆ ಬಂದು ಇಲ್ಲಿ ನಿಂತ್ಕೋತೀನಲ್ವ, ಇಲ್ಲಿ ನಿಂತ್ಕೊಂಡಿದ್ದ ಕೂಡಲೇ ನಂಗೆ ಮಾತು ಬಂದಿಲ್ಲ. ಇವಾಗ ಒಂದು ಸ್ವಲ್ಪ ಸುಧಾರಿಸ್ಕೊಂಡಿದ್ದ ಆದ್ಮೇಲೆ ಇವಾಗ ಅವ್ನು ಡೈರೆಕ್ಟಾಗಿ ಹಂಗೆ ನೋಡಿದ್ರೆ ಇವಾಗ ಅನಿಸ್ತಿಲ್ಲ. ಅಂದರೆ ನಮ್ಮ ಸಿನಿಮಾಗಳು ಯಾವುದಾದ್ರೂ ಈ ಉಗ್ರಂ ಸಿನಿಮಾ ಎಲ್ಲ ನೋಡಿದವಾಗ ನಮ್ಮ ಥಿಯೇಟ್ರ್ ಕೊಲೀಗ್ಸೇ ಬಂದು ನಮ್ಮ ಜೊತೆ ಮಾತಾಡಬೇಕಾದ್ರೆ ಭಯ ಪಡ್ತಿದ್ರು. ಇವಾಗ ಅವನು ನೋಡಿದ್ರೆ ನಂಗೆ ಹಂಗೆ ಅನಿಸ್ತಿದೆ. Because ಒಂದೊಂದು ಎಕ್ಸ್ಪ್ರೆಷನ್, ಒಂದೊಂದು ಪ್ರತಿಯೊಂದು ಆ ಡಬಲ್ ಆ್ಯಕ್ಟಿಂಗ್ ಮಾಡಿರೋಂಥದ್ದು, ಆ ಕೆಲವೊಂದೆಲ್ಲ ನೋಡಿದಾಗ ನಮ್ಗೆ ಅನ್ಸುತ್ತೆ, ಆ ಫೀಲ್ ಅನ್ಸುತ್ತೆ, ಓ ಈ ಬಳಿ ಮಗ ಹಿಂಗೆ ಮಾಡ್ದ ಅಂತ ಅನ್ಸುತ್ತೆ. ಸಾರಿ, ಅಲ್ಲ, ಹಂಗೆ ಅನ್ಸುತ್ತೆ ಅದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಡೈರೆಕ್ಟ್ರು ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿಸಿದ್ದಾರೆ. ಪ್ರತಿಯೊಂದು ಕ್ಯಾರೆಕ್ಟ್ರು ಅಷ್ಟೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅವ್ರು ರಾಜ್ ಬಿ ಶೆಟ್ಟಿ ಅವ್ರದ್ದು ಅಂಡರ್ ಪ್ಲೇ ಇರ್ಬೋದು, ಮೇಡಮ್ ಅವ್ರ ಆ್ಯಕ್ಟಿಂಗ್ ಇರ್ಬೋದು, ಪ್ರತಿಯೊಬ್ಬರದ್ದು ತುಂಬಾ ಚೆನ್ನಾಗಿ. ಆ ಪುಟ್ಟ ಮಗು ಹೆಸರೇನು, ಆ ಮಗು ನಿಶಾ ಗೊಂಬೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆ ಮಗು ಕೈಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿಸಿದ್ದಾರೆ. ಆಮೇಲೆ ತುಂಬ ಚೆನ್ನಾಗಿ ಪ್ರತಿಯೊಂದು ಚಿತ್ರಕಥೆ, ಈ ಸೀನ್ ಆದ್ಮೇಲೆ ಇವಾಗ ನೆಕ್ಸ್ಟ್ ಏನಾಗ್ಬೋದು, ಇದು ಈ ಮರ್ಡರ್ ಯಾರು ಮಾಡಿರ್ತಾರೆ ಏನು ಅನ್ನೋದು ಆ ಸಸ್ಪೆನ್ಸ್ ಇದೆಯಲ್ಲ, ಥ್ರಿಲ್ಲರ್ ಇದೆಯಲ್ಲ, ತುಂಬಾ ಖುಷಿ ಆಯ್ತು. ಅನಿರುದ್ಧ್, all the best. ಈ ಸಿನಿಮಾ ಒಳ್ಳೇದಾಗಲೇಬೇಕು. ಇನ್ನೂ ಇದಕ್ಕಿಂತ ಒಳ್ಳೊಳ್ಳೆ ಸಿನಿಮಾಗಳು ಸಿಕ್ಕಲಿ. All the best sir. Cinema ಮಾಡ್ತಿರೋದು all the best. Thank you, thank you so much.
Ravi sir direction. See, ಒಂದು ಪಾತ್ರನ ಎಲ್ಲ ನಟರು ಬಯಸೋ ಅಂಥದ್ದು ಅನಿರುದ್ಧ್ ಮಾಡಿರೋ ಅಂಥದ್ದು. ಅಂದ್ರೆ ಎಲ್ಲರೂ ಅಂದ್ರೆ ಬೀಯಿಂಗ್ ಅನ್ ಆಕ್ಟರ್ ಈ ಥರದೊಂದು ಪಾತ್ರ ಸಿಗ್ಬೇಕು ಅಂತ ಯಾವಾಗಲೂ ಕಾಯ್ತಾ ಇರ್ತೀವಿ. ಈ ಥರದೊಂದು unique character. To be frank, ಈ ಕ್ಯಾರೆಕ್ಟರ್ ನಂಗೆ ಆಡಿಷನ್ ಮಾಡಿದ್ರು, ತುಂಬಾ ಯೂಸ್ ಇದ್ದೀನಿ ಅಂತ ಸೊ ಇದನ್ನ ಮಾಡಿದ್ರು. ಸೊ ಅನಿರುದ್ಧ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಬಗ್ಗೆ ಹೇಳಂಗೆ ಇಲ್ಲ. ಸೊ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳು ತುಂಬಾ ಹೋಲ್ಡ್ ಮಾಡೋದು ಕಷ್ಟ. ಅಂಥದ್ರಲ್ಲಿ ಕೊನೆವರೆಗೂ ಎಡ್ಜ್ ಆಫ್ the ಸೀಟಲ್ಲಿ ಕೂರಿಸ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And all the very best Anirudh. And Archana ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best.
ಸರ್ ಹಾಯ್, ನಮಸ್ಕಾರ. ಮೂವಿ ಟೈಟಲೇ ಒಂಥರ ಡಿಫ್ರೆಂಟ್ ಆಗಿದೆ sir. Very very good sir. ತುಂಬ ಖುಷಿ ಆಯಿತು ಎಂಟೈರ್ ಟೀಮು. ಆಮೇಲೆ ಅನಿರುದ್ಧ್, what a crazy acting, such a performer. ಹೇಳಬೇಕು ಅಂದಾಗ ನಾನು ಮ್ಯಾಕ್ಸ್ ಮೂವಿಲೂ ನೋಡಿದ್ದೆ ಅನಿರುದ್ಧ್ ಅವ್ರನ್ನ. ತುಂಬ ಖುಷಿ ಆಗುತ್ತೆ. Wonderful sir, love you acting, all the very best you. ಆಮೇಲೆ ಅರ್ಚನಾ ಅವರು ಅಷ್ಟೇ. Raj B Shetty sir is a versatile actor ಅಂತ ಎಲ್ಲರಿಗೂ ಗೊತ್ತು. So all the best to the entire team. ಯಾಕಂದರೆ ಈ ಥರ ಒಂದು ಮಿಸ್ಟ್ರಿ ಥ್ರಿಲ್ಲರ್ ಸ್ಟೋರಿನ ತುಂಬ ಹೊತ್ತು ಆಡಿಯನ್ಸ್ನ ತೆರೆದಿಟ್ಕೊಂಡ್ರೆ ಒಂದು ದೊಡ್ಡ ವಿಷಯ. ಲಾಸ್ಟ್ವರೆಗೂ ಅದನ್ನು ಮಾಡೋ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ and all the very best to the entire team. Thank you.
Hi, ನಾ ಮಾತಾಡ್ತೀರಾ? ಎಲ್ಲರಿಗೂ ನಮಸ್ತೆ. ಸೊ ಮೂವಿ ಸಖತ್ ಗ್ರಿಪ್ಪಿಂಗ್ ಆಗಿದೆ. ಆ್ಯಕ್ಚುಲಿ ಆಡಿಯನ್ಸ್ನ 2.5 hours, 3 hours ಒಂದೇ ಕಡೆ ಕೂರ್ಸೋದು ತುಂಬ ಕಷ್ಟ. ಆ್ಯಂಡ್ ಈ ಮೂವಿ ಅದನ್ನು ಮಾಡಿದೆ. ಆ್ಯಂಡ್ ಸ್ಕ್ರೀನ್ ಪ್ಲೇ ತುಂಬ ಇಷ್ಟ ಆಯಿತು ನನಗೆ. ಎಂಟೈರ್ ಮೂವಿಯಲ್ಲಿ ತುಂಬ ಸ್ಟ್ಯಾಂಡ್ ಔಟ್ ಆಗಿದ್ದೇನು ಅಂದರೆ ಇವ್ರ ಆ್ಯಕ್ಟಿಂಗು ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ 20 ನಿಮಿಷ ಬರ್ತೀರಾ ಅನ್ಸುತ್ತೆ. ಸೊ 20 ನಿಮಿಷ ಬಂದರು it was very effective. ನನಗೆ ಇವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಪ್ರೆಸೆನ್ಸ್ ಇದೆಯಲ್ಲ ಸ್ಕ್ರೀನಲ್ಲಿ, ತುಂಬ ಚೆನ್ನಾಗಿತ್ತು. And Archana, please come. Actually Bigg Boss ಅಲ್ಲಿ ಇರುವಾಗ ಇವ್ರು ಬಂದಿದ್ರು. ಇವ್ರು ಆಕ್ಟಿಂಗ್ ಮಾಡ್ತಾರೆ ಈ ತರ ಅಂತ ಗೊತ್ತಿರಲಿಲ್ಲ, but very good acting. Best of luck for your future. ತುಂಬಾ ಚೆನ್ನಾಗಿ ಮಾಡಿದ್ರಿ. ಆ್ಯಂಡ್ ರಾಜ್ ಬಿ ಶೆಟ್ಟಿ ಅವ್ರ ಬಗ್ಗೆ ಹೇಳಂಗೆ ಇಲ್ಲ, is a veteran, but stand out of the movie is Anirudh. I seriously like this acting. So ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ. ಯಾಕಂದ್ರೆ ಕನ್ನಡ ಮೂವೀಸ್ಗೆ ನಾವು ಸಪೋರ್ಟ್ ಮಾಡಬೇಕು. And you will really love the movie. Thank you.
Cinema ಬಗ್ಗೆ ಮಾತಾಡ್ಬೇಕಂದ್ರೆ ರಾಜ್ ಬಿ ಶೆಟ್ಟಿ ಸರ್ ಆಕ್ಟಿಂಗ್ ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ, ಯಾಕಂದ್ರೆ ಅವರು ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ. ಆಮೇಲೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಚಿಕ್ಕ ಮಗುನೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಅನಿರುದ್ಧ್ ಅಂಡ್ ಅರ್ಚನಾ ಅವರು 100% ಎಫರ್ಟ್ ಹಾಕಿ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. And story, screen play, direction ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And all the best sir. ಎಲ್ರಿಗೂ ಒಳ್ಳೇದಾಗ್ಲಿ. ಪ್ಲೀಸ್ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಇಂಥ ಒಂದು ಒಳ್ಳೆ ಸಿನಿಮಾನ ನೀವು ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ, thank you.
ಅಂದ್ರೆ ರಾಕ್ಷಸರೇ ತುಂಬಿಕೊಂಡಿರುವಂತ ಒಂದು ಸಿನಿಮಾ ಅಂತ ಹೇಳ್ಬೋದು. ನಮ್ಮ ನಿರ್ದೇಶಕರು ಒಬ್ರು ರಾಕ್ಷಸರು, ನಮ್ಮ ರವಿವರ್ಮ. ಅಂದ್ರೆ ತುಂಬಾ ಎಲ್ಲ ಟೆಕ್ನಿಷಿಯನ್ಗಳು ಸೇರಿ ಮಾಡಿರುವಂತ ಸಿನಿಮಾ. ನನಗೆ ತುಂಬಾ ಇಷ್ಟವಾಗಿದ್ದು ಇದರಲ್ಲಿ ಚಿತ್ರಕಥೆ, ಅವರು ತಗೊಂಡೋಗಿರುವಂತ ಆ ಸ್ಟೈಲ್ ಆಫ್ ಸ್ಕ್ರೀನ್ ಪ್ಲೇ ಇದೆಯಲ್ಲ, ತುಂಬಾ ತುಂಬಾ ಗ್ರಿಪ್ಪಿಂಗ್ ಆಗಿ ತಗೊಂಡು ಹೋಗಿದ್ದಾರೆ. ಮತ್ತೆ ಎಲ್ಲೂ ಒಂದು ಸೀಟ್ ಎಡ್ಜಲ್ಲಿ ಕೂರ್ಸುತ್ತೆ, ಅದಕ್ಕಿಂತ ಹೆಚ್ಚಾಗಿ ಆ ಫೋಟೋಗ್ರಫಿ ಅದಕ್ಕೆ ತುಂಬಾ ಹೆಲ್ಪ್ ಮಾಡಿದೆ ಅನ್ಕೋತೀನಿ. ಅದ್ರ ಜೊತೆಗೆ ಬ್ಲೆಂಡ್ ಆಗಿರುವಂಥದ್ದು ರೀ ರೆಕಾರ್ಡಿಂಗ್ ಅರ್ಜುನ್ ಜನ್ಯ ಅವ್ರದ್ದು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂದ್ರೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಯಾವಾಗಲೂ ಕೇಳ್ತಾ ಇರ್ತಾರೆ, ಮಲಯಾಳಂ ಥರದ್ದು ಸಿನಿಮಾಗಳು, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರಲ್ಲ ಬರಲ್ಲ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ರಕ್ಕಸಪುರದೊಳ್ ಅನ್ನೋ ಒಂದು ಸಿನಿಮಾ ಒಂದು ಪ್ಯೂರ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಅಂದರೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಒಂದು 5 ವರ್ಷದಿಂದ ಈಚೆಗೆ ಎಲ್ಲೂ ಬಂದಿರದೇ ಇರುವಂಥ ಒಂದು ಸಿನಿಮಾ. ನಿಜವಾಗ್ಲೂ ರವಿ ಸಾರಂಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿರುವಂಥ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ನಮಸ್ಕಾರ. ಫಸ್ಟ್ ಸ್ಟೇಟ್ಮೆಂಟ್ ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ಬೇಕಂತ ಒಂದು ಆಸೆ ಇದೆ ನನಗೆ. ಮೂರನೇ ಸತಿ ನಾನು ಈ ಸಿನಿಮಾ ನೋಡ್ತಾ ಇರೋದು. ಮೊದಲನೇ ಸತಿ ನನ್ನ ಫೇವ್ರೆಟ್ ರವಿವರ್ಮ ಮಾಸ್ಟರ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಅದು ನನ್ನ ಸಿನಿಮಾ ಆಗೋಯ್ತದು. ಸೆಕೆಂಡ್, ರವಿ ಸಾರಂಗ್ ಅವರು ನನಗೆ ಲಿಟ್ರಲಿ ಲಾಸ್ಟ್ 6 ಇಯರ್ಸ್ ಇಂದ ಪರಿಚಯ ಇದ್ದಾರೆ. ಈ ಸ್ಟೋರಿ ಬಗ್ಗೆ ನಾವು ಚರ್ಚೆ ಮಾಡಿದೀವಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಥರ್ಡ್, ತುಂಬಾ ಬೋಲ್ಡ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಬಟ್ ತುಂಬಾ ಮನಸ್ಸಿಂದ ತುಂಬಾ ಎವ್ರಿ ಇಯರ್ ಒಂದು ಸ್ಟಾರ್ ಹುಟ್ಟುತ್ತಾರೆ. ಬಟ್ ಈ ವರ್ಷದಲ್ಲಿ ಫೆಬ್ರವರಿ 6 ನನ್ನ ಫ್ರೆಂಡ್ ಅಂತ ನಾನು ಹೇಳ್ತಾ ಇಲ್ಲ, but Anirudh is a star. ಇಂಡಸ್ಟ್ರಿಗೆ ಬಂದಿದ್ದಾರೆ ಅಂತ ಹೇಳಿದ ಮೇಲೆ ನೀವು ಈ ಒಂದು ಸಿನಿಮಾನ, ಈ ಒಂದು ಪ್ರತಿಭೆನ ನೀವು ಜನಕ್ಕೆ ಹೋಗಿ ಸೇರಿಸ್ಬೇಕು. ಈ ಸಿನಿಮಾದಲ್ಲಿ ಇವ್ರ ಪಾತ್ರ ಬರೋದು ಜಸ್ಟ್ ಒಂದು half an hour or 40 minutes. ಆ 40 ಮಿನಿಟ್ಸ್ ಇಡೀ ಸಿನಿಮಾನ ಅವ್ರ ಶೋಲ್ಡರ್ಸ್ ಮೇಲೆ ತಗೊಂಡು ಬಂದು ಒಂದು ಇಡೀ ಸಿನಿಮಾ ನಾವು ಇಲ್ಲಿಂದ ಹೊರಟಾಗ ನಾವೇನು ಮಲಯಾಳಂ ಸಿನಿಮಾ ಥರ ಮಾಡಲ್ಲ, ಹಿಂದಿ ಸಿನಿಮಾಸ್ ಥರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕಿಂತ 10 ಪಟ್ಟು ಜಾಸ್ತಿ ಒಬ್ಬ ಒಳ್ಳೆ ನಟ, ಒಬ್ಬ ಒಳ್ಳೆ ಡೈರೆಕ್ಟರ್, ಒಂದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ ಇವತ್ತು. ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಇವ್ರ ಫ್ರೆಂಡ್ ಅಂತ ಹೇಳ್ಕೊಳ್ಳೋದು ನನಗೆ ಹೆಮ್ಮೆ ಅನಿಸ್ತಾ ಇದೆ. ಆಮೇಲೆ ಇವ್ರ ಟೀಮು, ಆಮೇಲೆ ನನ್ನ ಮಾಸ್ಟರ್ ರವಿವರ್ಮ ಮಾಸ್ಟರ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಇವರೆಲ್ಲರ ಜೊತೆ ಸೇರಿಕೊಂಡು ಈ ಸಿನಿಮಾನ ಪ್ರಮೋಟ್ ಮಾಡಿ ನಿಮ್ಗೆ 100% ಇಷ್ಟ ಆಗುತ್ತೆ ಅನ್ನೋ ಭರವಸೆ ನಾನು ಕೊಡ್ತೀನಿ. ಆ್ಯಕ್ಟ್ ಮಾಡಿರುವಂಥ ರಾಜ್ ಬಿ ಶೆಟ್ಟಿ ಅವ್ರಿಗಾಗಲಿ, ಅರ್ಚನಾ ಅವ್ರಿಗಾಗಿರಲಿ, ಮ್ಯೂಸಿಕ್ ಡೈರೆಕ್ಟರ್ಗಾಗಿರಲಿ, ಪ್ರೇಮ್ ಸರ್ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ರಿಗೂ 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 all the very very best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೀಡಿಯಾದವರು ಇವಾಗ ನೀವು ಈ ಕಂಟೆಂಟ್ನ ನೀವು ನೋಡಿದ್ದೀರಾ ಇವತ್ತು. ಆದಷ್ಟು ಬೇಗ ನೀವು ಪ್ರಮೋಟ್ ಮಾಡಿ, ಇದನ್ನ ಪುಷ್ ಮಾಡಿ. Good films will 100% run. All the best.